ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಸಿಷ್ಠನು ವಿಶ್ವಾಮಿತ್ರನನ್ನು ಜಯಿಸಿದುದು ಎಂಬ ಐವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ವಸಿಷ್ಠರು ವಸಿಷ್ಠರ ಆಶ್ರಮದಲ್ಲಿದ್ದ ಹೋಮಧೇನುವನ್ನು ಕೊಡುವುದಿಲ್ಲವೆಂದು ನಿರಾಕರಿಸಿದ ನಂತರ ಬಲಾತ್ಕಾರದಿಂದ ತನ್ನ ಕ್ಷಾತ್ರ ಬಲವನ್ನು ಉಪಯೋಗಿಸಿಕೊಂಡು ತನ್ನ ಸೈನ್ಯದ ಸಹಾಯದಿಂದ ಆ ಹೋಮಧೇನುವನ್ನು ಕಿತ್ತುಕೊಂಡು ಹೋಗಲು ಪ್ರಯತ್ನಿಸಿದ ವಿಶ್ವಾಮಿತ್ರನಿಗೆ ಹೋಮಧೇನುವು ಸೃಷ್ಟಿಸಿದ ಸೈನ್ಯದಿಂದ ಪರಾಜಯವಾಗುತ್ತದೆ. ವಸಿಷ್ಠರು ತಮ್ಮ ಬ್ರಹ್ಮಬಲದಿಂದ ವಿಶ್ವಾಮಿತ್ರನ ಮಕ್ಕಳನ್ನು ಅವರ ಸೇನೆಯನ್ನು ಕೂಡ ಸಂಪೂರ್ಣವಾಗಿ ಧೂಳಿಪಟ ಮಾಡಿ ಭಸ್ಮೀಭೂತರನ್ನಾಗಿಸುತ್ತಾರೆ. ಅವರ ಬ್ರಹ್ಮ ಬಲವನ್ನು ಕಂಡು ಆಶ್ಚರ್ಯಗೊಂಡು ವಿಶ್ವಾಮಿತ್ರನು ತಾನು ಕಾಡಿಗೆ ಹೋಗಿ ತಪಸ್ಸು ಮಾಡಿ ರುದ್ರನನ್ನು ಮೆಚ್ಚಿಸಿ ಹಲವು ಅಸ್ತ್ರಗಳನ್ನು ಪಡೆದು ಬಂದು ವಸಿಷ್ಠರ ಆಶ್ರಮದ ಮೇಲೆ ದಾಳಿ ಮಾಡಿ ಹಲವು ಕಾಲದಿಂದ ನಳನಳಿಸುತ್ತಿದ್ದ ಆ ಆಶ್ರಮವನ್ನು ಸಂಪೂರ್ಣವಾಗಿ ಬರಡು ಭೂಮಿಯಾಗಿಸುತ್ತಾನೆ. ವಸಿಷ್ಠನು ಹೀಗೆ ಹೇಳಿ ಅಂದರೆ ಆ ವಸಿಷ್ಠರು ಕೂಡಲೇ ಆ ಆಶ್ರಮವನ್ನು ಅಲ್ಲಿದ್ದ ಎಲ್ಲ ಸಾಧಕರನ್ನು ಉಳಿಸುವ ಸಲುವಾಗಿ ತಮ್ಮ ಬ್ರಹ್ಮದಂಡವನ್ನು, ಕಾಲದಂಡದಂತಿದ್ದ ಬ್ರಹ್ಮದಂಡವನ್ನು ಹಿಡಿದುಕೊಂಡು ತಪಸ್ಸಿಗೆ ಕೂರುತ್ತಾರೆ. ವಸಿಷ್ಠನು ಹೀಗೆ ಹೇಳಿ ದಂಡವನ್ನೆತ್ತಿದೊಡನೆಯೇ ಮಹಾಬಲಶಾಲಿಯಾದ ವಿಶ್ವಾಮಿತ್ರನು ಆಗ್ನೇಯಾಸ್ತ್ರವನ್ನು ಹಿಡಿದುಕೊಂಡು ಎಲೆ ಬಡ ಬ್ರಾಹ್ಮಣನೇ ನಿಲ್ಲು ಎಂದು ಆರ್ಭಟಿಸಿದನು. ಆಗ ವಸಿಷ್ಠನು ಆ ದಂಡವನ್ನು ಹಿಡಿದ ಹಾಗೆಯೇ ವಿಶ್ವಾಮಿತ್ರನನ್ನು ನೋಡಿ ಕೋಪದಿಂದ, ಎಲೈ ನೀಚ ಕ್ಷತ್ರಿಯನೇ, ಇದೋ ನಿಂತಿರುವೆನು, ನಿನ್ನ ಬಲವನ್ನು ತೋರಿಸು, ಈಗಲೇ ನಿನ್ನ ಕಿಚ್ಚನ್ನು ಮುರಿಯುವೆನು. ಎಲೈ ಗಾಧಿಪುತ್ರನೇ, ನಿನ್ನ ಕ್ಷತ್ರಿಯ ಬಲವೆಲ್ಲಿ, ಮಹತ್ತಾದ ನಮ್ಮ ಬ್ರಹ್ಮ ಬಲವೆಲ್ಲಿ? ಎಲೈ ಕ್ಷತ್ರಿಯಾದವನೇ, ನಮ್ಮ ಬ್ರಹ್ಮ ತೇಜಸ್ಸಿನ ಶಕ್ತಿಯನ್ನು ಈಗಲೇ ನಿನಗೆ ತೋರಿಸಿಕೊಡುವೆನು ನೋಡು ಎಂದು ತನ್ನ ಬ್ರಹ್ಮದಂಡವನ್ನು ಬೀಸಲು ಆ ಕ್ಷಣದಲ್ಲಿಯೇ ಬೆಂಕಿಯ ಉರಿಯು ನೀರಿನಿಂದ ಹೇಗೋ ಹಾಗೆ ವಿಶ್ವಾಮಿತ್ರನು ಹಿಡಿದಿದ್ದ ಆಗ್ನೇಯಾಸ್ತ್ರವು ಆ ಬ್ರಹ್ಮದಂಡದ ಬಲದಿಂದ ಅಡಗಿತು. ಆಗ ವಿಶ್ವಾಮಿತ್ರನು ತನ್ನ ಆಗ್ನೇಯಾಸ್ತ್ರವು ವಿಫಲವಾದುದನ್ನು ನೋಡಿ ಮೇಲೆ ಮೇಲೆ ವಾರುಣಾಸ್ತ್ರವನ್ನು, ರೌದ್ರಾಸ್ತ್ರವನ್ನು, ಐಂದ್ರಾಸ್ತ್ರ, ಪಾಶುಪತಾಸ್ತ್ರಗಳನ್ನು, ಐಶೀಕವೆಂಬ ಅಸ್ತ್ರವನ್ನು ಕ್ರಮವಾಗಿ ಪ್ರಯೋಗಿಸಲಾರಂಭಿಸಿದನು. ಅದರ ಮೇಲೆ ಮಾನವ, ಮೋಹನ, ಗಾಂಧರ್ವ, ಸ್ವಾಪನ, ಜೃಂಭಣ, ಮಾದನ, ಸಂತಾಪನ, ವಿಲಾಪನ, ಶೋಷಣ, ಧಾರಣ, ವಜ್ರ, ಬ್ರಹ್ಮಪಾಶ, ಕಾಲಪಾಶ, ವರುಣಪಾಶ, ಪೈನಾಕಾಸ್ತ್ರ, ದಯಿತಗಳೆಂಬ ಅಸ್ತ್ರಗಳನ್ನು, ದಂಡಾಸ್ತ್ರ, ಪೈಶಾಚ, ಕ್ರೌಂಚವೆಂಬುಗಳನ್ನು, ಧರ್ಮಚಕ್ರ, ಕಾಲಚಕ್ರ, ವಿಷ್ಣುಚಕ್ರಗಳೆಂಬ ಮೂರು ಚಕ್ರಗಳನ್ನು, ವಾಯವ್ಯ, ಮಥನ, ಹಯಗ್ರೀವಗಳೆಂಬ ಮೂರು ಅಸ್ತ್ರಗಳನ್ನು, ಎರಡು ಶಕ್ತ್ಯಾಯುಧಗಳನ್ನು, ಕಂಕಾಳ ಮುಸಲಾಯುಧಗಳನ್ನು, ಭಯಂಕರವಾದ ವೈದ್ಯಾಧರ ಕಾಲಾಸ್ತ್ರಗಳೆಂಬ ಮಹಾಸ್ತ್ರಗಳನ್ನು, ದಾರುಣ, ತ್ರಿಶೂಲ, ಘೋರ, ಕಾಪಾಲ, ಕಂಕಣಗಳೆಂಬ ದಿವ್ಯಾಸ್ತ್ರಗಳನ್ನು ಆ ವಸಿಷ್ಠನ ಮೇಲೆ ಎಡೆಬಿಡದೆ ಪ್ರಯೋಗಿಸುತ್ತಿದ್ದನು. ಹೀಗೆ ವಿಶ್ವಾಮಿತ್ರನು ವಸಿಷ್ಠನ ಮೇಲೆ ಪ್ರಯೋಗಿಸುತ್ತಿದ್ದರೂ ಮಹಾ ತಪಸ್ವಿಯಾದ ಆ ವಸಿಷ್ಠನ ಕೈಯಲ್ಲಿದ್ದ ಬ್ರಹ್ಮದಂಡವು ಲೋಕವೆಲ್ಲವೂ ಆಶ್ಚರ್ಯಪಡುವಂತೆ ನಿಮಿಷ ಮಾತ್ರದಲ್ಲಿ ಅವುಗಳನ್ನು ನುಂಗುತ್ತಿತ್ತು. ಹೀಗೆ ತನ್ನ ಅಸ್ತ್ರಗಳೆಲ್ಲವೂ ವಿಫಲವಾದುದನ್ನು ನೋಡಿ ವಿಶ್ವಾಮಿತ್ರನು ವಸಿಷ್ಠನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಲು ಉಪಕ್ರಮಿಸಿದನು. ಇದನ್ನು ನೋಡಿ ಅಗ್ನ್ಯಾದಿ ದೇವತೆಗಳು, ಗಂಧರ್ವರು, ಮಹರ್ಷಿಗಳು ಭಯದಿಂದ ನಡುಗುತ್ತಿದ್ದರು. ಮೂರು ಲೋಕವೂ ಹೆದರಿತು. ಏನಾದರೇನು, ಅಂತಹ ಘೋರವಾದ ಬ್ರಹ್ಮಾಸ್ತ್ರವನ್ನು ಕೂಡ ವಸಿಷ್ಠನ ಬ್ರಹ್ಮದಂಡವು ನುಂಗಿತು. ಹಿಂದೆ ಹೇಳಿದ ಆ ಎಲ್ಲ ಅಸ್ತ್ರಶಸ್ತ್ರಗಳ ಪಟ್ಟಿಯನ್ನು ನೋಡಿದರೆ ನೆನಪಿರಲಿ, ಇದೇ ಅಸ್ತ್ರಶಸ್ತ್ರಗಳನ್ನಲ್ಲವೇ ವಿಶ್ವಾಮಿತ್ರರು ಶ್ರೀರಾಮನಿಗೆ ಧಾರೆ ಎರೆದುದು. ಅವುಗಳನ್ನು ಶ್ರೀರಾಮನಿಗೆ ಕೊಡುವಾಗ ನೀನು ಇವುಗಳಿಗೆ ಯೋಗ್ಯ ಅಧಿಕಾರಿ ಎಂಬ ಭಾವದಿಂದಲೇ ವಿಶ್ವಾಮಿತ್ರರು ಕೊಟ್ಟಿರುತ್ತಾರೆ. ಶ್ರೀರಾಮಚಂದ್ರನ ಸ್ವಭಾವವು ಏನೆಂಬುದು ಅವರಿಗೆ ತಿಳಿದಿತ್ತು. ಆದರೆ ಮತ್ತೊಮ್ಮೆ ವಾಲ್ಮೀಕಿಗಳು ಶತಾನಂದರಿಂದ ವಿಶ್ವಾಮಿತ್ರನ ಕಥೆಯನ್ನು ಹೇಳಿಸುವ ಸಂದರ್ಭದಲ್ಲಿ ಆ ಎಲ್ಲ ಅಸ್ತ್ರಗಳೂ ಕೂಡ ಹಿಂದೊಮ್ಮೆ ವಸಿಷ್ಠರ ಮೇಲೆ ಪ್ರಯೋಗಿಸಲ್ಪಟ್ಟು ವಸಿಷ್ಠರ ಬ್ರಹ್ಮಶಕ್ತಿಯ ಎದುರಿಗೆ ಅವೆಲ್ಲವೂ ನಾಶವಾಗಿದ್ದವು ಎಂಬುದನ್ನು ಹೇಳಿಸಿದ್ದಾರೆ. ಈ ಮೂಲಕ ಬ್ರಹ್ಮಶಕ್ ಬ್ರಹ್ಮಶಕ್ತಿಯ ಮುಂದೆ, ಅಂದರೆ ಯಾರು ಜಗತ್ತಿಗಾಗಿ ಲೋಕಹಿತಕ್ಕಾಗಿ ತಮ್ಮ ಯಾವ ಸ್ವಾರ್ಥವೂ ಇಲ್ಲದೆ ನಿರಂತರವಾಗಿ ತಪಶ್ಚರ್ಯೆ, ಹೋಮಾದಿ ಕಿತ್ತ ಕಾರ್ಯಗಳಲ್ಲಿ ತೊಡಗಿ ಲೋಕಹಿತ, ಸಮುದಾಯದ ಹಿತ, ಸಮಾಜದ ಹಿತವನ್ನೇ ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡುತ್ತಿರುವರು, ಅವರ ಹಿಂದೆ ಇಡೀ ಸಮಾಜವೇ ನಿಂತಿರುತ್ತದೆ. ಒಬ್ಬ ವ್ಯಕ್ತಿ ಅಥವಾ ಒಬ್ಬ ರಾಜ ಅಥವಾ ಆಳುತ್ತಿರುವಂತಹ ಒಬ್ಬ ಅಧಿಕಾರಿಯು ಅಥವಾ ರಾಜಕಾರಣಿಯು ತನ್ನ ಭುಜಬಲದಿಂದಾಗಿ ಅಥವಾ ತನ್ನ ಸೈನ್ಯ ಬಲದಿಂದಾಗಿ, ತನ್ನ ಅಧಿಕಾರ, ಹಣ, ಅಂತಸ್ತು ಇವುಗಳ ಬಲದಿಂದಾಗಿ ಹಾಗೆ ಸಮಾಜ ಸಮುದಾಯಕ್ಕಾಗಿ ನಿಂತಿರುವ ವ್ಯಕ್ತಿಯನ್ನು ಗೆಲ್ಲುವುದು ಎಂದೆಂದಿಗೂ ಸಾಧ್ಯವಿಲ್ಲ ಎಂಬುದನ್ನು ಸೂಕ್ಷ್ಮವಾಗಿ ಈ ಕಥೆಯ ಮೂಲಕ ತೋರಿಸುತ್ತಿದ್ದಾರೆ.
ಹೀಗೆ ಮಹಾತ್ಮನಾದ ವಸಿಷ್ಠನು ತನ್ನ ಬ್ರಹ್ಮ ತೇಜಸ್ಸಿನಿಂದ ಆ ಬ್ರಹ್ಮಾಸ್ತ್ರವನ್ನು ನುಂಗಿಬಿಟ್ಟ ಕೂಡಲೇ ಆತನಿಗೆ ಒಂದು ಭಯಂಕರವಾದ ರೂಪವುಂಟಾಯಿತು. ಅದನ್ನು ನೋಡಿ ಮೂರು ಲೋಕವು ಮೂರ್ಛೆ ಹೊಂದುವ ಸ್ಥಿತಿಯಲ್ಲಿತ್ತು. ಆಗ ಆತನ ಮೈಯಲ್ಲಿದ್ದ ಒಂದೊಂದು ರೋಮಕೂಪದಲ್ಲಿಯೂ ಅಗ್ನಿ ಜ್ವಾಲೆಯಂತೆ ಉರಿಯು ಹೊರಡಲಾರಂಭಿಸಿತು. ಆತನು ಕೈಯಲ್ಲಿ ಎತ್ತಿ ಹಿಡಿದಿದ್ದ ಬ್ರಹ್ಮದಂಡವೂ ಕೂಡ ಹೊಗೆಯಿಲ್ಲದ ಕಾಲಾಗ್ನಿಯಂತೆಯೂ ಬೇರೊಂದು ಯಮದಂಡದಂತೆಯೂ ಜ್ವಲಿಸುತ್ತಿತ್ತು. ಆಗ ಅಲ್ಲಿದ್ದ ಋಷಿಗಳೆಲ್ಲರೂ ಆ ವಸಿಷ್ಠನ ಮಹಿಮೆಯನ್ನು ಕೊಂಡಾಡುತ್ತಾ ಸಂತೋಷದಿಂದ ಆತನನ್ನು ಕುರಿತು, ಎಲೈ ಬ್ರಾಹ್ಮಣೋತ್ತಮನೇ, ನಿನ್ನ ಬ್ರಹ್ಮಬಲವು ಅಮೋಘವಾದುದು. ಈಗ ನೀನು ಹೊರಗೆ ಕಾಣಿಸುತ್ತಿರುವ ಆ ಬ್ರಹ್ಮಾಸ್ತ್ರದ ಉರಿಯನ್ನು ನಿನ್ನ ತೇಜಸ್ಸಿನಲ್ಲಿಯೇ ಅಡಗಿಸಿಡು. ಎಲೈ ಬ್ರಹ್ಮಾತ್ಮನೇ, ಎಲೈ ಮಹಾತ್ಮನೇ, ಈ ವಿಶ್ವಾಮಿತ್ರನು ಅನೇಕ ತಪಸ್ಸುಗಳನ್ನು ಮಾಡಿ ಶಸ್ತ್ರಗಳನ್ನು ಪಡೆದು ಬಂದಿದ್ದರೂ ನಿನ್ನಿಂದ ನಿಗ್ರಹಿಸಲ್ಪಟ್ಟನು. ಇನ್ನು ಪ್ರಸನ್ನನಾಗು. ಮೂರು ಲೋಕಗಳು ತತ್ತರಿಸುತ್ತಿರುವವು, ಅವುಗಳಿಗೆ ಕ್ಷೇಮವನ್ನುಂಟು ಮಾಡು ಎಂದು ಪ್ರಾರ್ಥಿಸಿದರು. ಒಡನೆಯೇ ವಸಿಷ್ಠನು ಆ ಬ್ರಹ್ಮ ತೇಜಸ್ಸನ್ನು ತನ್ನಲ್ಲಿಯೇ ಅಡಗಿಸಿಕೊಂಡನು. ತೃಪ್ತಲಾಗಿ ವಿಶ್ವಾಮಿತ್ರನು ಈ ಬ್ರಾಹ್ಮಣನಿಂದ ತನಗೆ ನಿಗ್ರಹ ಉಂಟಾದುದಕ್ಕಾಗಿ ಸಂಕಟದಿಂದ ನಿಟ್ಟುಸಿರು ಬಿಡುತ್ತಾ ತನ್ನಲ್ಲಿ ತಾನು, ಛೀ, ಕ್ಷತ್ರಿಯ ಬಲವನ್ನು ಸುಡಬೇಕು, ಬ್ರಹ್ಮ ಬಲವೇ ನಿಜವಾದ ಬಲವು, ಇದಕ್ಕೆ ಬೇರೆ ನಿದರ್ಶನ ಬೇಕೆ? ಆಹಾ, ನಾನು ಬಹು ದಿವಸಗಳವರೆಗೆ ತಪಸ್ಸು ಮಾಡಿ ಗಳಿಸಿ ತಂದ ದಿವ್ಯಾಸ್ತ್ರಗಳೆಲ್ಲವೂ ಈ ಬ್ರಾಹ್ಮಣನ ಕೈಯಲ್ಲಿದ್ದ ಒಂದು ಬ್ರಹ್ಮದಂಡದಿಂದ ಅಡಗಿಸಲ್ಪಟ್ಟವಲ್ಲವೇ? ಈಗ ಇವೆರಡರ ತಾರತಮ್ಯವು ನನಗೆ ಚೆನ್ನಾಗಿ ತಿಳಿಯಿತು. ಇನ್ನು ಮೇಲೆ ನನ್ನ ಮನಸ್ಸನ್ನು ಇಂದ್ರಿಯಗಳನ್ನು ಕೆಡಿಸತಕ್ಕ ಈ ಕ್ಷತ್ರಿಯ ಸ್ವಭಾವವನ್ನು ಬಿಟ್ಟು ಬ್ರಾಹ್ಮಣ್ಯಕ್ಕೆ ಕಾರಣವಾದ ತಪಸ್ಸನ್ನೇ ಮಾಡಿ ಅದನ್ನು ಹೇಗಾದರೂ ಸಂಪಾದಿಸುವೆನು ಎಂದು ಸಂಕಲ್ಪಿಸಿದನು. ಈ ಮೂಲಕ ವ್ಯಕ್ತಿಯೊಬ್ಬ ತನ್ನ ಧನ ಮದದಿಂದ, ಅಧಿಕಾರದ ಮದದಿಂದ ಮೆರೆಯದೆ ಸಮಾಜಮುಖಿಯಾಗಿ ಸಮಾಜಕ್ಕೆ ತನ್ನ ಸೇವೆಯನ್ನು ಸಲ್ಲಿಸುವುದು, ಸಮಾಜಕ್ಕಾಗಿ ಸಮುದಾಯಕ್ಕಾಗಿ ಬದುಕುವುದು, ಅಂತಿಮವಾಗಿ ಸಮುದಾಯಕ್ಕಾಗಿಯೇ ತಾನು ಬಲಿದಾನ ನೀಡುವುದೇ ಶ್ರೇಷ್ಠವೆಂದು ಮಹರ್ಷಿ ವಾಲ್ಮೀಕಿಗಳು ನಿರೂಪಿಸುತ್ತಿರುವರು. ಇಲ್ಲಿಗೆ ಐವತ್ತಾರನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.